ಕಾಂಗ್ರೆಸ್ ಅವ್ರು ಏನು ಹೇಳ್ತಾರೆ ಈ ಬಜೆಟ್ಗೆ?
ಹರೀಶ್, ನಾನು ಈಗ ನಮ್ಮ ಚಿನ್ನಾರಮಣ್ಣ ಒಂದು ವಿಚಾರ ಹೇಳ್ತಾ ಇದ್ರು. ಅವ್ರು ಹೇಳೋದಕ್ಕಿಂತ ಮೊದಲು ನಮ್ಮ ಯಾರು ಅಲ್ಲ ಬಡ್ಜೆಟ್ದೇನೆ ಆಕ್ಚುಲಿ ನಾವು ಒಂದು ಗಾದೆ ಇದೆ, ಉಪ್ಪು ಇದು ಒಂದು ತ್ರೀ ರೋಸಸ್ ಒಂದು ಕೇಳಿದಿರಲ್ಲ, ಇದು ರುಚಿ ಇಲ್ಲ ಬಣ್ಣ ಇಲ್ಲ ಇದಿಲ್ಲ ಅಂತೇಳಿ.
ಅಲ್ಲ, ಫಸ್ಟ್ ಬಜೆಟ್ ಹೇಳ್ಬಿಡಿ, ಆಮೇಲೆ ಮಾತಾಡೋಣ. ಹಾಂ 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 ಓ, ಇದರಲ್ಲಿ ಏನೂ ಇಲ್ವಾ?
ಹಾಗೆ ಅಲ್ಲ, ಉಪ್ಪು ಹುಳಿ ಖಾರ ಇಲ್ಲದೆ ಇರ್ತಕ್ಕಂಥ ಸಪ್ಪೆ ಬಡ್ಜೆಟ್ ಇದು. ಮತ್ತೆ ಒಂದು ಚುನಾವಣೆ, ಒಂದು ನಿಮಿಷ, ಅಲ್ಲ ಹರೀಶ್, ನೀವು ನನಗೆ ಮಾತಾಡಕ್ ಬಿಡಿ, ಇಲ್ಲ ನೀವು ಮಾತಾಡಿ ಆಮೇಲೆ ಮಾಡ್ತೇನೆ, ನೀವು ಆಮೇಲೆ ಪ್ರಶ್ನೆ ಕೇಳಿ, ನಾ ಹೇಳ್ತೀನಿ.
ಅಲ್ಲ, ಅಲ್ಲ, ಒಂದು ಹೇಳೋದು ನಾನು ಈಗ. ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ. ಅಲ್ಲಲ್ಲ, ಈ ಸಪ್ಪೆ ಬಜೆಟ್ ಅಂದ್ರಲ್ಲ, ಯಾಕೆ ಈ ಲೈನ್ ಹೇಳಿದೆ ಅಂದ್ರೆ, ಪ್ರತಿ ಬಾರಿಯೂ ಕೂಡ ಬಜೆಟ್ ಆದಂತ ಸಂದರ್ಭದಲ್ಲಿ ವಿಪಕ್ಷಗಳು ಹೇಳುವಂತ ಒಂದು ಲೈನ್ ಅಂದ್ರೆ ಸಪ್ಪೆ ಬಜೆಟ್ ಅಂದ್ರೆ ಅದು ಫಿಕ್ಸ್ಡ್ ವರ್ಡ್ ಆಗಿರುತ್ತೆ. ಬೇರೆ ಏನಾದ್ರೂ ಹೇಳಿ ಪರವಾಗಿಲ್ಲ, ಬೇರೆ ಏನಾದ್ರೂ ಹೇಳಿ, ನೋ ಪ್ರಾಬ್ಲಮ್.
ಅಲ್ಲ, ಅದನ್ನೇ ಬೇರೆ ಹೇಳಕ್ಕೆ ಹೋಗ್ತಾ ಇರೋದು, ಅದ್ರ ಜೊತೆಗೆ ಹೇಳ್ತಾ ಇದ್ದೀನಿ, ನೀವು ಅದ್ರಲ್ಲಿ ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡಿದ್ರಿ.
ಹಾ ಹಾ
ಸೊ ಉಪ್ಪು ಹುಳಿ ಖಾರ ಇಲ್ಲದ ಬಣ್ಣವಿಲ್ಲದ ಒಂದು ಏನು ಚುನಾವಣಾ ಗಿಮಿಕ್ ಬಡ್ಜೆಟ್ ಇದೆ ಅಷ್ಟೇ.
ಹಾ ಹಾ
ಒಂದು ನಮ್ಮ ಬಿಜೆಪಿ ಇದು ರಾಮಣ್ಣ ಒಂದು ವಿಚಾರನ ಅವ್ರು ಒಪ್ಕೊಂಡಿರೋದಕ್ಕೆ ನಾನು ಕಂಗ್ರಾಚುಲೇಟ್ ಮಾಡ್ತೀನಿ ಮತ್ತೆ thanks ಹೇಳ್ತೀನಿ.
ಹಾ
ಏನು ಅಂತ ಹೇಳಿದ್ರೆ, ದೇಶದ ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ಈ ಬಡ್ಜೆಟ್ ಅನ್ನು ಮಾಡಿದೀವಿ ಅಂತ ಹೇಳಿ, ಅದರ ಅರ್ಥ 10 ವರ್ಷದಲ್ಲಿ ಅವ್ರು ಏನು ಮಾಡಿಲ್ಲ ಅಂತ ಹೇಳಿದ್ದಾರೆ. Thank you. ಯಾಕೆಂದ್ರೆ ಇಂಥ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಅಲ್ಲಿ ಬಿಜೆಪಿ ಪಕ್ಷ 10 ವರ್ಷದಲ್ಲಿ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಏನು ಮಾಡಿಲ್ಲ. Thank you. Okay, so ಇನ್ನು ಬಜೆಟ್ ವಿಚಾರಕ್ಕೆ ಬರೋದಾದ್ರೆ, ಯಾವುದೇ ಒಂದು ಬಡ್ಜೆಟ್ ಅಂತಂದ್ರೆ ಈ ದೇಶದ ದಿಕ್ಸೂಚಿಯನ್ನ, ಈ ದೇಶದ ಮುಂದಿನ ಭವಿಷ್ಯದ ಯುವಕರ ಭವಿಷ್ಯವನ್ನ ಮತ್ತೆ ರೈತರ ಎಲ್ಲಾ ರೀತಿಯ ಜನರ ಆಸೆ ಆಕಾಂಕ್ಷೆಗಳಿಗೆ ಕೆಲಸ ಮಾಡ್ಬೇಕಾಗ್ತಕ್ಕಂಥ ವಿಚಾರ ಈ ಬಡ್ಜೆಟ್ ನಲ್ಲಿ ಇರಬೇಕಾಗಿತ್ತು.
ಹಾ ಹಾ ಹಾ
ಸೊ ಎಕ್ಸೆಪ್ಟ್ ಈಗ ಏನು ಆಶಾ ಕಾರ್ಯಕರ್ತರಿಗೆ ಮತ್ತೆ ಅಂಗನವಾಡಿ ಅಂದ್ರೆ ಸರಿಸುಮಾರು ರಾಜ್ಯದಲ್ಲಿ ಅಬೌಟ್ 1 ಲಕ್ಷ ಜನ ಇದ್ದಾರೆ. ಆಯುಷ್ಮಾನ್ ಕಾರ್ಡ್ಗಳನ್ನು ಬಿಡೋದನ್ನ ಬಿಟ್ರೆ ಈಗ ಇಂಡಸ್ಟ್ರಿ ಎಂಪ್ಲಾಯ್ಮೆಂಟ್ ಜನರೇಷನ್ ಏನ್ ಮಾಡ್ತೀರಿ? ಓಕೆ, ಸೊ ನೀವು ಒಂದು ಈ ದೇಶಕ್ಕೆ ನಿಜವಾಗ್ಲೂ ಅವಶ್ಯಕತೆ ಇರ್ತಕ್ಕಂಥದ್ದು ಈ ಸಂದಿಗ್ಧ ಪರಿಸ್ಥಿತಿನಲ್ಲಿ, ಈ ರಿಸೆಷನ್ ಪೀರಿಯಡ್ ಅಲ್ಲಿ ದೇಶಕ್ಕೆ ಮತ್ತೆ ಅವಶ್ಯಕತೆ ಇರ್ತಕ್ಕಂಥದ್ದು ಸ್ಟಿಮ್ಯುಲಸ್. ತಾವು ಏನು ಈ 20 ಲಕ್ಷ ಕೋಟಿಯನ್ನು ಮೊದಲು ಹೇಳಿದ್ರೆ ಇಂಡಸ್ಟ್ರಿಗೆ ಸ್ಟಿಮ್ಯುಲಸ್ ಕೊಟ್ಟು ಎಂಪ್ಲಾಯ್ಮೆಂಟ್ ಜನರೇಟ್ ಮಾಡ್ತೀವಿ ಅಂತ ಹೇಳಿ, MSME sector ಒಂದು ಕಾಲದಲ್ಲಿ 50% ಆಫ್ the GDP ಬರ್ತಾ ಇತ್ತು. ಈ ದೇಶದ ಒಟ್ಟು GDP ನಲ್ಲಿ 50% ಇಂಡಸ್ಟ್ರಿಯಿಂದ ಬರ್ತಾ ಇತ್ತು, ಮ್ಯಾಕ್ಸಿಮಮ್ MSME sector ಇಂದ ಬರ್ತಾ ಇತ್ತು. ಅದು ಇವತ್ತು ಅದೇನಾಗಿದೆ, 30% ಬಂದಿಳಿದು ಇವತ್ತು ಇವರೇ ಬಡ್ಜೆಟ್, ಸಾರಿ ಇವರೇ ಪ್ರಾಮಿಸ್ ಮಾಡಿದ್ದು 30ರಿಂದ 50% ತಗೊಂಡೋಗ್ತೀವಿ ಅಂತ ಹೇಳಿ, ಅದು 28-29% ಬಂದಿದೆ. ಮತ್ತು ಏನಾಗ್ತಿದೆ, ಗ್ರಾಜುಯಲ್ ಆಗಿ ಭಾರತ ದೇಶ ಒಂದು ಮ್ಯಾನುಫ್ಯಾಕ್ಚರಿಂಗ್ ಒಂದು ಸೆಲ್ಫ್ ರಿಸೈಲೆಂಟ್ ಇದ್ದಂಥ ಒಂದು ದೇಶ ಇವಾಗ ಕೇವಲ ಏನು ಇಂಡಸ್ಟ್ರಿಯಲೈಸ್ಡ್ ಸ್ಟೇಟು ಮತ್ತೆ ಮ್ಯಾನುಫ್ಯಾಕ್ಚರಿಂಗ್ ಸ್ಟೇಟಿಂದ ಹೋಗಿ ಸರ್ವಿಸ್ ಸೆಕ್ಟರ್ಗೆ ಹೋಗ್ತಾ ಇದೆ, ಸರ್ವಿಸ್ ಬೇಸ್ಡ್ ಎಕನಾಮಿಯಾಗಿ ಹೋಗ್ತಾ ಇದೆ. ಅಂದ್ರೆ ಗ್ರಾಜುಯಲ್ ಆಗಿ we are moving towards that. So this a dangerous trend. ನಂಗಂತ ಸರ್ವಿಸ್ ಸೆಕ್ಟರ್ ಬೇಡ ಅಂತ ಹೇಳ್ತಿಲ್ಲ. ಸರ್ವಿಸ್ ಸೆಕ್ಟರ್ ಜನರೇಟ್ ಎಷ್ಟು ಎಂಪ್ಲಾಯ್ಮೆಂಟ್ ಜನರೇಟ್ ಮಾಡ್ತಾ ಇದೆ? ಹಾರ್ಡ್ಲಿ ಏನೋ 5-10 ಏನೋ ಸಿಟಿಗಳು it is generating handful of employment. ನಮಗೆ ಬೇಕಾಗಿರ್ತಕ್ಕಂಥದ್ದು ಏನು ಅತಿ ಹೆಚ್ಚಿನ ಏನೋ ಗ್ರೌಂಡ್ ಲೆವೆಲಲ್ಲಿ ಕೆಲಸ ಮಾಡುವಂಥ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಗೆ ನಾವು ಸ್ಟಿಮ್ಯುಲಸ್ ಎಕ್ಸ್ಪೆಕ್ಟ್ ಮಾಡಿದ್ವಿ. ಓಕೆ, ಅದು ಸಿಗದೆ ಇರೋದು ನಮಗೆ ನೋವಿನ ಸಂಗತಿ. ಇನ್ನು ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ನೀವು 4,000 ಬೋಗಿ, 40,000 ಬೋಗಿ ಅಲ್ಲ, ಎಂಪ್ಲಾಯ್ಮೆಂಟ್ ಅಲ್ಲ, ಎಂಪ್ಲಾಯ್ಮೆಂಟ್ ನಾನು ಜನರೇಟ್ ಮಾಡಲ್ಲ, ಎಂಪ್ಲಾಯ್ಮೆಂಟ್ ಜನರೇಟ್ ಮಾಡೋದು ಇಂಡಸ್ಟ್ರಿಗೆ.
ಅಂದ್ರೆ ಎಂಪ್ಲಾಯ್ಮೆಂಟ್ ಬಗ್ಗೆ ನಿಮಗೆ ಸಿಗ್ಲಿಲ್ಲ ಇಲ್ಲಿ, ಕರೆಕ್ಟು?
ಇಂಡಸ್ಟ್ರಿ ನೀವು ಕಳೆದ ಒಂದು ವರ್ಷದಲ್ಲಿ, ಹೌದು,
ಎಂಪ್ಲಾಯ್ಮೆಂಟಿಗೆ ಎಸ್, ಅದನ್ನೇ ಹೇಳ್ತಾ ಇರೋದು. ಕೈಗಾರಿಕೆಗಳಾದರೆ ಎಂಪ್ಲಾಯ್ಮೆಂಟ್ ಬರ್ತದೆ, ನಾನು ಅದನ್ನೇ ಹೇಳಿದ್ದು.
ಸ್ಕೀಮ್ಗಳ ಬಗ್ಗೆ ಏನ್ ಮಾತಾಡ್ತಾ ಇದ್ರಿ ನೀವು?
Yes, done. Okay, next next.
ಒಂದು ನಿಮಿಷ ಲಾಸ್ಟ್ ಅಷ್ಟೇ.
ಹಾ,
ಏನು ನೀವು ಇದು ಇದು ನಮ್ಮ ಜನಧನ್ನು ಮತ್ತು ಜನಧನ ಆತ್ಮನಿರ್ಭರ ಭಾರತ ಮತ್ತೆ ಮೇಕ್ ಇನ್ ಇಂಡಿಯಾ ಅಂತ ಹೇಳಿದ್ರಲ್ಲ, ನೀವು ಯಾಕೆ ಪ್ರತಿ 3 ವರ್ಷಕ್ಕೊಂದ್ಸರಿ ಹೊಸ ಹೆಸರು ಕೊಡ್ತಾ ಇದ್ದೀರಿ? ಅದನ್ನೇ ಓಲ್ಡ್ ವೈನ್ ಅಲ್ಲಿ ಹಳೆ ಬಾಟ್ಲಲ್ಲಿ ಹೊಸ ವೈನ್ ಯಾಕೆ ಹಾಕ್ತಾ ಇದ್ದೀರಿ ನೀವು? ಇದನ್ನ ಮೇಕ್ ಇನ್ ಇಂಡಿಯಾ ಸಕ್ಸಸ್ ಆಗಿದ್ರೆ ಆತ್ಮನಿರ್ಭರ ಭಾರತ ಯಾಕೆ ತರ್ತಿದ್ರಿ ನೀವು? ಆತ್ಮನಿರ್ಭರ ಭಾರತ ಸಕ್ಸಸ್ ಆಗಿದ್ರೆ ಇನ್ನೊಂದು ಯಾಕೆ ತರ್ತಾ ಇದ್ರಿ ನೀವು? ಅಂದ್ರೆ ನಿಮ್ಮ ಯೋಜನೆಗಳನ್ನ ಜನರಿಗೆ ನೀವು ಆಯ್ತು ಒಂದು ಯೋಜನೆ ತಂದ್ರಿ ಅಂತ ಹೇಳಿದ್ರೆ ಅದನ್ನ ಸಾಧಕ ಬಾಧಕಗಳನ್ನ ಜನಕ್ಕೆ ತಿಳಿಸಿದಿರಾ? ಆಯ್ತು, ಮೇಕ್ ಇನ್ ಇಂಡಿಯಾ ಸಕ್ಸಸ್ ಆಗಿದ್ದಿದ್ರೆ ನೀವು ಇವಾಗ್ಲೂ 90 ಅಲ್ಲ 99% ಎಲೆಕ್ಟ್ರಾನಿಕ್ ಕಾಂಪೊನೆಂಟ್ ಅನ್ನು ಇಂಪೋರ್ಟ್ ಮಾಡ್ಕೋತಾ ಇದ್ದೀರಾ, ಜಸ್ಟ್ ಇಂಡಿಯಾದಲ್ಲಿ ಅಸೆಂಬಲ್ ಮಾಡಿ ಯೂಸ್ ಮಾಡ್ತಾ ಇದ್ದೀರಾ ನೀವು ಯಾಕೆ? ಸೊ ಅಂದ್ರೆ ನೀವು ಜಸ್ಟ್ ಜನಗಳನ್ನ ಓವರ್ ಆಲ್ ಆಗಿ ಒಂದು ಮೆಸ್ಮರೈಸೇಷನ್ ಥಾಟ್ ಇದೆ. ಹೊಸ ಹೆಸರುಗಳು ತಂದ್ರೆ ಏನಾಗ್ತದೆ, ಜನಗಳು ಇದು ಇದಾವುದು ಹೊಸ ಸ್ಕೀಮ್ ಬಿಡಪ್ಪ ಅಂತ ಹೇಳಿ ಹೊಸ ಹೆಸರುಗಳನ್ನ ನೇಮ್ ಚೇಂಜ್ ಅಲ್ಲ, ಇದು ಗೇಮ್ ಚೇಂಜ್ ಸರ್ಕಾರ ಆಗ್ಬೇಕಾಗಿತ್ತು. It has become a just a name change ಸರ್ಕಾರ, not A game change ಸರ್ಕಾರ. ಸೊ ನಾನು ಆಗ್ರಹ ಮಾಡೋದೇನು ಅಂತಂದ್ರೆ ಆಲ್ರೆಡಿ ಆಗೋಗಿದೆ, ನೀವು ಹೆಂಗಿರು ಬರಲ್ಲ ಬಿಡಿ. ಅವ್ರೇನಾದ್ರು ಸರ್ಕಾರ ಬರ್ತದೆ ಅಂತ ಹೇಳಿದ್ರೆ ಪೂರ್ತಿ ಏನ್ ಮಾಡ್ತಿದ್ರು, ಮುಂದಿನ ದಿಕ್ಸೂಚಿನ ಹೇಳ್ತಾ ಇದ್ರು.
ಅದಕ್ಕೆ DK Suresh ಹೇಳಿದ್ರ ದೇಶ ವಿಭಜನೆ ಮಾಡೋದು
ಓಕೆ, ಸೊ ಹಾಗಾಗಿ
ಚಿನ್ನಾರಾಮ್ ಅವರೇ, ಇರಿ ಇರಿ ಇರಿ
ಏನೇ ಅಲ್ಲಲ್ಲ, ಮಾತಾಡೋದಕ್ಕೊಂದು ಲಿಮಿಟ್ ಇರ್ತದೆ,
ಓಕೆ, ಸೊ ದೇಶ DK Suresh.
ಇರಿ ಇರಿ, ಆಯ್ತು
ಬರೋದಿಲ್ಲ ಮಾಡೋದಿಲ್ಲ ಅನ್ನೋದಲ್ಲ
ಸೊ ಹಾಗಾಗಿ ನೋಡಿ,
ಚರ್ಚೆ ಮಾಡಿ, ಇರಿ ಆಯ್ತು ಚರ್ಚೆ ಮಾಡೋಣ. ಅವ್ರು ಹೇಳಿ, ಅವ್ರು ಹೇಳೋದು ಹೇಳಿ, ಇರಿ, ಆಮೇಲೆ ನೀವು ಮಾತಾಡಿ.
ಹೇಳ್ತಾರೆ. ಮಾತಾಡಕ್ ಬಿಟ್ರೆ.
ನಾವು ಎಕ್ಸ್ಪೆಕ್ಟ್ ಮಾಡಿದ್ದೇನು ಅಂತ ಅಂದ್ರೆ, ನೀವು ಕರ್ನಾಟಕದ ಏನು ಕರ್ನಾಟಕ ಏನ್ ಕೊಟ್ಟಿದ್ದೀರಾ ಸ್ವಾಮಿ?
ಹಾ.
ನಾನೊಬ್ಬ ಜನ ಏನು ಇಡೀ ದೇಶಕ್ಕೆ ಎರಡನೇ ಅತಿ ಹೆಚ್ಚು ತೆರಿಗೆ ಕೊಡ್ತಾ ಇರ್ತಕ್ಕಂಥ ಒಂದು ಕರ್ನಾಟಕ ರಾಜ್ಯಕ್ಕೆ ಸರಿಸುಮಾರು 6.7 ಲಕ್ಷ ಕೋಟಿ ತೆರಿಗೆಯನ್ನು ಕಟ್ತಾ ಇದ್ದೀವಿ. ಸೆಸ್ ಎಲ್ಲ ಸೇರಿದ್ರೆ ನಮಗೆ ಕರ್ನಾಟಕ ಏನ್ ಕೊಡ್ತಾ ಇದ್ದೀರಿ? ಒಂದು ಏಮ್ಸ್ ಕೊಡೋಕ್ಕಾಗಿಲ್ಲ, ಒಂದು IIT ಕೊಡೋಕ್ಕಾಗಿಲ್ಲ, 18 ರೈಲ್ವೆ ಯೋಜನೆಗಳು ಬಾಕಿ ಇದಾವೆ, 10 ನೀರಾವರಿ ಯೋಜನೆಗಳು ಇನ್ನೂ ಅಪ್ರೂವಲ್ ಕೊಟ್ಟಿಲ್ಲ. ಕರ್ನಾಟಕಕ್ಕೆ ಯಾಕೆ ನೀವು ಇಷ್ಟೊಂದು ಮಲತಾಯಿ ಧೋರಣೆ ಕೊಟ್ಟು ತೋರಿಸ್ತಿದ್ದೀರಿ? ದಕ್ಷಿಣ ರಾಜ್ಯಗಳು ಅನ್ಯಾಯ ಮಾಡ್ತಿದ್ದೀರಾ ಅಂತೇಳಿ ದಕ್ಷಿಣ ರಾಜ್ಯಗಳು ಸೇರಿ ಒಂದು ರಾಷ್ಟ್ರವನ್ನಾಗ್ಲಿ ಅಂತ DK Suresh ಹೇಳಿದ್ದಾರೆ. ನಾನು ಓವರ್ ಆಲ್ ಆಗಿ ಅದನ್ನ ಡಿವೈಡ್ ಬಗ್ಗೆ ಮಾತಾಡೋದಿಲ್ಲ. ನಾವು ಕೇಳ್ತಾ ಇರ್ತಕ್ಕಂಥ ನಮಗೆ ಅನ್ಯಾಯ ಆಗಿರೋದನ್ನ ಸರಿಪಡಿಸಿ ಅಂತ.